ಜೂನ್ 13ರಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಡಾಕ್ಟರ್ ಸಂದೀಪ್ ಕುಂಬಾರ್ ಲಭ್ಯ. ದಾಂಡೇಲಿ ನಗರದ 14ನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇದೇ ಬರುವ ಜೂನ್ 13ರಂದು ಬೆಳಿಗ್ಗೆ 9:30 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಖ್ಯಾತ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಸೇವೆಗೆ ಲಭ್ಯರಿರುತ್ತಾರೆ. ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಅನ್ನನಾಳ, ಹೊಟ್ಟೆ, ಸಣ್ಣ ಕರುಳು, ದೊಡ್ಡ ಕರುಳು, ಪ್ಯಾಂಕ್ರಿಯಸ್, ಲಿವರ್, ಪಿತ್ತಕೋಶ ಮತ್ತು ಪಿತ್ತನಾಳದ ತಜ್ಞರಾಗಿದ್ದು, ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಅಂದು ಶೇಖರ್ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬಹುದು. ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಪ್ರತಿ ತಿಂಗಳ ಎರಡನೇ ಗುರುವಾರ ಬೆಳಿಗ್ಗೆ 9:30 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿದ್ದು, ಇದರ ಪ್ರಯೋಜನವನ್ನು ದಾಂಡೇಲಿ ಹಾಗೂ ದಾಂಡೇಲಿ ನಗರದ ಸುತ್ತಮುತ್ತಲ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.
ಡಾಕ್ಟರ್ ಸಂದೀಪ್ ಕುಂಬಾರ್, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಇವರು ಅನ್ನನಾಳ, ಹೊಟ್ಟೆ, ಸಣ್ಣ ಕರುಳು, ದೊಡ್ಡ ಕರುಳು, ಪ್ಯಾಂಕ್ರಿಯಾಸ್, ಲಿವರ್, ಪಿತ್ತನಾಳದ ತಜ್ಞರು ಇರುತ್ತಾರೆ. ಇವರು ಎರಡನೇ ಗುರುವಾರ ಶೇಖರ್ ಹಾಸ್ಪಿಟಲ್ನಲ್ಲಿ ಲಭ್ಯವಿರುತ್ತಾರೆ. ಇವರು ಪಿತ್ತಕೋಶ, ಕಾಲುಬಾವು, ಫ್ಯಾಟಿ ಲಿವರ್, ಡೈಜೆಸ್ಟಿವ್ ಲಿವರ್, ನುಂಗಲು ತೊಂದರೆ, ಹೊಟ್ಟೆ ನೋವು, ಸಿರೋಸಿಸ್ ಹಾಗೂ ತೂಕ ಕಡಿಮೆ ಆಗುವುದು, ಮಲಬದ್ಧತೆ, ವಾಂತಿ ಭೇದಿ, ಹೊಟ್ಟೆ ಹಸಿಯದೇ ಇರುವುದು, ಈ ಎಲ್ಲ ಡಿಸೀಸ್ಗಳಿಗೆ ಚಿಕಿತ್ಸೆಯನ್ನು ಕೊಡುತ್ತಾರೆ.
ಇದು ಈ ನೀವು ಎರಡನೇ ಗುರುವಾರ ಅಂದರೆ ಹೇಳಿದ್ರಿ, ಎರಡನೇ ಗುರುವಾರ ಅಂತ. ಅಂದ್ರೆ ಪ್ರತಿ ತಿಂಗಳ ಎರಡನೇ ಗುರುವಾರ.
ಹೌದು. ಪ್ರತಿ ತಿಂಗಳ ಎರಡನೇ ಗುರುವಾರ.
ಪ್ರತಿ ತಿಂಗಳ ಎರಡನೇ ಗುರುವಾರ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಯವರೆಗೆ ಶೇಖರ್ ಹಾಸ್ಪಿಟ್ಲಲ್ಲಿ ಅವರು ಲಭ್ಯ ಇರ್ತಾರೆ?
10ರಿಂದ 2 ಗಂಟೆವರೆಗೆ.
ಹಾಗಾಗಿ ಪ್ರತಿ ತಿಂಗಳ ಎರಡನೇ ಗುರುವಾರದಂದು ಬೆಳಿಗ್ಗೆ 10 ಗಂಟೆಯಿಂದ 2 ಗಂಟೆಯವರೆಗೆ ಈ ತಜ್ಞ ವೈದ್ಯರು ತಮ್ಮ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿರ್ತಾರೆ.
ಲಭ್ಯರಿರುತ್ತಾರೆ. ಲಭ್ಯರಿರುತ್ತಾರೆ.
ಇವ್ರದ್ದು ಈಗ ಕ್ಯಾಂಪು 13ನೇ ತಾರೀಕು.
ಹೌದು, 13ನೇ ತಾರೀಕು ಇರುತ್ತೆ.
ಕ್ಯಾಂಪ್ ಇದೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
10ರಿಂದ 2 ಗಂಟೆವರೆಗೆ ಇರುತ್ತೆ.
ಆ ಕ್ಯಾಂಪ್. ಹಾಗಾದ್ರೆ ಈ ಕ್ಯಾಂಪ್ ಅಂದ್ರೆ ಪ್ರತಿ ಗುರುವಾರ, ಪ್ರತಿ ತಿಂಗಳ ಎರಡನೇ ಗುರುವಾರದಂದು ಇರ್ತದೆ.
ಎರಡನೇ ಗುರುವಾರ ಲಭ್ಯರಿರುತ್ತಾರೆ.
ಇದರದ್ದು ಪ್ರಯೋಜನವನ್ನ ಈ ಭಾಗದ ಸಾರ್ವಜನಿಕರು ಪಡ್ಕೊಳ್ಬೇಕಾಗಿ ವಿನಂತಿ.
ಪಡೆದುಕೊಳ್ಳಬೇಕಾಗಿ
Okay sir.